ತಂಗಿ ಆಗಿರ್ತಕ್ಕಂಥ ಸೂರಮದೇವಿ ಏನಾರ ತಪ್ಪು ಮಾಡಿಲ್ಲನ?
ಮಾಡಿಲ್ಲೇನು?
ಆಕೆ ಸೂರಮದೇವಿ ತಪ್ಪು ಮಾಡಿ ಅವರ ಸಭದಾಗ ಹೇಳು, ಇವತ್ತು ನಿನ್ನ ಬಗ್ಗಿ ಕಾಲು ಹಿಡಿದು ಹೋಗ್, ನನ್ನ ನಮ್ಮದ ತಪ್ಪಾಗ್ಯದನ್ನ ಅಂತನ್ಯ.
ಹೌದವ ಮಾತ.
ನೀ ಆ ರಾಕ್ಷಸ ಜಾತಿಯವ್ರನ್ನ ತಗೊಂಡು ಮಾನವ್ರು ಹೋಲಿಸಿ ಹಂಗಾಯ್ತು ಹಿಂಗಾಯ್ತು, ನೀನು ರಾಕ್ಷಸ ಕುಲದ ಹುಟ್ಟಿದಿ ಕಾಣ್ತದ.
ಹೌದು. ಹೆಂಗ ಯಾರಿಗುನಪ್ಪ ಮನ್ಯಾಗ ಹತ್ತಿತ್ತು ಚಟ ಅದಾವ ನಮ್ಮ ಅವ್ವಗಳ ಕಡೆ.
ಮತ್ತ ಲತ್ತಿ ತಿನ್ನಿಸ್ಕೊಂಡ ನಾವು.
ತಿಂದು ತಿಂದೆ ಹಂಗ ನಮ್ಮ ಅವ್ವರ ಕಡೆ ಗಿಡ್ಡ ಮೂರ್ ಫೂಟ್ ಉಳ್ದಾನ ಹೊಟ್ಟೆನು.
ಹೌದಿಲ್ಲ?
ಹಾ.
ಇರ್ಲಿ, ನನ್ನ ಹತ್ರ ಹಿಂಗೆ ತಪ್ಪಿದೆ ಬನ್ನಿ, ಹೊಡೆದ್ರು ಕೂಡ ಎರಡು ಹೊಡೆಸ್ಕೊಂಡು ಹೋಗ್ತೀನಿ ನಾನು.
ಹೊಳ್ಳಿ ಏನು ಅನ್ನಂಗಿಲ್ಲ.
ಹೊಳ್ಳೆ ಏನೋ ಮಾತಾಡಪ್ಪ, ನಮ್ಮ ಅಪ್ಪ ನಮ್ಮ ಜಾತಿ ಮಗಳೇ ಅಲ್ಲ ನಾನ.
ಹೌದು.
ಆದ್ರ ನೀ ಹಲಕಟ್ಟಗಿರಿ ಮಾಡಬೇಡ, ನೀ ಹಲಕಟ್ಟಗಿರಿ ಮಾಡಬೇಡ.
ನೀ ಪಚ್ಚಿರು ಕಚ್ಚಾಗ.
ನಾ ನೀ ಪಚ್ಚಿರು.
ಕಚ್ಚಾಗ.
ಕರೆದ ಮಗನ ಮಾತು ಹೆಂಗ್ ಬರ್ತಾವ ನೋಡು, ಉದುರ್ ಉದುರ್ ಬರ್ತಾವ.
ಮಗನ.
ನನ್ನ ಮಾತು ಸ್ವಲ್ಪ ಸುದ್ದಿ ಬುದ್ಧಿವಂತನಾಗು, ದುಡುಕಿ ದೊಡ್ಡನಾಗಬೇಡ, ಯೋಚಿಸಿ ಬುದ್ಧಿವಂತನಾಗು.
ಆಗು. ಹೌದು ಹೌದ್ರಿಪ್ಪ.
ಕೂತು ಸೋಮಾರಿವಾಗಬೇಡ, ದುಡಿದು ತಿನ್ನುವಂತನಾಗು.
ಹೌದ್. ಹೌದು ಹೌದು.
ಪೂಜದ ನಾಸ್ತಿಕನಾಗಬೇಡ, ಧ್ಯಾನಿಸಿ ಭಕ್ತಿವಂತನಾಗು.
ಆಗು.
ಲೇ ಮಾನವ,
ಏ ಮಾನವ,
ಎಲ್ಲೋ ಮಾನವ ಮನುಕುಲವೇ ಮೆಚ್ಚಿ ಮಾದರಿಯಾಗುವಂತ ಮಾನವನಾಗು ಮಾನವನಾಗು ಅನ್ನುವಂತ ಮಾತನ್ನು ಹೇಳ್ತಾರ.
ಹೇಳ್ತಾರವ ಮಾತ.
ಅಂತ ಮಹಾತ್ಮರ ಮಾತಿನ ಮೇಲೆ ವಿಶ್ವಾಸ ಕೊಟ್ಟು ಇವತ್ತು ನಾವು ನೀವೆಲ್ಲರೂ ನಡಿಬೇಕಾಗ್ಯದ, ಮೇಲಾಗಿ ನುಡಿಬೇಕಾಗ್ಯದ.
ಹೌದ್ ಹೌದವ.
ನಡೆ ನುಡಿ ತೊಡೆ ಸುದ್ದಿಟ್ಟುಕೊಂಡು ಇವತ್ತ ನಡೆದಿದ್ದೇ ಕರೆ ಆಯ್ತಪ್ಪ ಅಂದ್ರ
ಏನಾಗ್ತದವ?
ಆ ಜಗತ್ತಿನೊಳಗ ಎಲ್ಲರಿಗೂ ಮಾದರಿಯಾಗಿರುವಂತ ವ್ಯಕ್ತಿ ಆಗ್ತಾನೋ ಅನ್ನುವಂತ ಮಾತನ್ನ ಹೇಳಿ
ಹೇಳ ಹೇಳವ.
ಬಾಳೇನು ಮಾತನಾಡಲಾರ್ದನೆ ಅಣ್ಣನ ಬಳಗದವರು ಈಗಾಗಲೇ ಏನೇನು ಮಾತಾಡೋದು ಎಲ್ಲ ದೈವಕ್ಕೆ ಕೂಣಿರ್ತಕ್ಕಂಥ ಮಾತ.
ಹೌದು. ಕೂನದವ ಮಾತ.
ಅಣ್ಣ ಹೇಳಿದ,
ಏನತ್ತವ?
ತಂಗಿ ರೀತಿ ನೀತಿ ನಡತೆ ಸುದ್ದಿರಬೇಕು, ಮುಂದಿನ ಸಂದಿನ್ಯಾಗ ನೀ ಹೇಳಿದಂಗ ಕೇಳ್ಕೋತನ ಇರ್ತೀನಂತ ಹೇಳ್ತೀಯೋ,
ಹೌದು. ಮತ್ತ
ಮತ್ತೇನಾರ ಅಡ್ಡ ಹಾದಿ ಹಿಡಿತೇವ ನೋಡುನು. ತಂಗಿ ಮುಂದೆ ಹ್ಯಾಂಗ ಹಿಡಿತಾಳಲ್ಲ, ಸೀದಾ ಹಿಡಿದ ತಂಗಿನ ಮನಿಯೊಳಗ ಕರ್ಕೊಂಡು ಒಂದ್ ಚರಿಗೆ ನೀರು ಕೊಡುನು, ಇರ್ಲಿಲ್ಲಪ್ಪ ಅಂದ್ರ ಆಕಿ ನಡು ರೋಡಿನ್ಯಾಗ ಕಡಿನು ಅನ್ನುವಂತ ಮಾತನ್ನ ಹೇಳಿದ.
ಹೌದು. ಹೇಳಣ ಪಪ್ಪಾಜಿ ಮಾತ.
ಆದ್ರ ರಾವಣನ ತಂಗಿ ಶೂರ್ಪನಖಿ ಇದ್ಲು.
ಸ್ವರ್ಪನ್ನಕ್ಕಿ.
ಶೂರ್ಪನಖಿ ಒಂದು ತಪ್ಪು ಮಾಡಿಳು. ಏನ ಮಾಡಿಳು? ರಾಮನ ಮ್ಯಾಲ ಮನಸ್ಸು ಮಾಡಿಳು.
ಹೌದು.
ರಾಮ ಲಕ್ಷ್ಮಣ ಕಡೆಂದ್ರ ಮಲಮೂಗು ಕೋಸಿಕೊಂಡ್ಲು.
ಹೌದವ.
ಆದ್ರ ತಂಗಿ ಇವತ್ತು ನೀ ನನ್ನ ರೌತನ ತಂಗಿ ಮುಗಳಾಳ ಸುಮಿತ್ರ ದೀಪ ಅಂದ್ರ ನೀ ಅಣ್ಣನ ಆಜ್ಞೆಯಂತೆ ನಡಿ ಅನ್ನುವಂತ ಮಾತನ್ನ ಅನ್ನ ಬಹಳ ಚಂದ ತಂಗಿಗೆ ಬುದ್ಧಿ ಮಾತು ಹೇಳಿದ.
ಅದೇವ ಅಂದ್ರ ಹೇಳನವ ಬುದ್ಧಿ ಮಾತ.
ಹೌದಿಲ್ಲ?
ಹೌದು.
ನೇ ಆ ತಂಗಿಗೆ ಹಂಗ ಆಗ್ಬೇಡ ಅನ್ನುವಂತ ಮಾತನ್ನ ಹೇಳಿದ, ಒಳ್ಳೆಯ ಮಾತ.
ಹೌದು.
ಹೌದಿಲ್ಲ?
ಹೌದು.
ತಂಗಿಗೆ ಬುದ್ಧಿ ಹೇಳಕತ್ತಿ ಕರೆ, ಮೊದಲು ನಿನ್ನಲ್ಲಿ ರೀತಿ ನೀತಿ ಗುಣ ಸುದ್ದಿಟ್ಕೋ.
ಮೊದಲು ನಿನ್ನ ತಲೆಯ ಮನಸ್ಸು ಸುದ್ದಿಟ್ಟುಕೋ.
ಇಲ್ಲ ನಾನೇ ಹೇಳಿದಂಗ ಪ್ರಕಾರನೇ ನಡೀತೀನಿ. ಸ್ವರೂಪಾಣಿಕೆ ನಡ್ಕೊಳ್ಳು, ತಪ್ಪು ಮಾಡ್ಲು, ಏನೋ ಆಕೆ ಶಿಕ್ಷೆ ಅನುಭವಿಸಲು.
ಮಾಡಿದ ಅನುಭವಿಸಿಳು.
ಆದ್ರ ಅವರು ರಾಕ್ಷಸ ಜಾತಿಯವರು, ನಾವು ಮಾನವ ಜಾತಿಯವ್ರಟ್ಟೆ.
ಹೌದು.
ಹೌದಿಲ್ಲ?
ಹೌದ.
ಆ ರಾಕ್ಷಸ ಜಾತಿಗಳನ್ನ ತಂದ ಮಾನವ ಜಾತಿಗೆ ನೀ ಹೋಲಿಸಿ ಮಾತಾಡಬೇಡ.
ಹೋಲಿಸ್ಬೇಡಪ್ಪ.
ಹೌದಿಲ್ಲ? ಈ ಹಾಲು ಮತದೊಳಗ ಅಣ್ಣ ತಂಗಿ ಎಷ್ಟೋ ಮಂದಿ ಅದಾರ.
ಅದಾರವ ಜಗತ್ನ್ಯಾಗ.
ಹಾಲು ಮತದೊಳಗನೆ ಐತಿ ಇತಿಹಾಸದ ಗುಮ್ ಹೊರಗ ವಿಷಯ ಹೊರಗ ತೆಗಿ.
ತೆಗಿ ಹೋಗಿ ನಾ ಸ್ವಲ್ಪ ವಿಷಯ ಕಡೆ ಒಳಗೆ.
ಅಣ್ಣ ಕಳವೆ ನಾರಾಯಣಗೌಡನ ತಂಗಿ ಸೂರಮದವಿ ಇದಾಳ.
ಹೌದಾ?
ಯಾಕ ಈ ವಿಷಯ ಮಾತಾಡಕ್ ನಿನಗೆ ಬ್ಯಾನಿ ಬರ್ತದನ?
ಏನ್ ನೆಗಡಿ ಬರ್ತದೇನು?
ಇಲ್ಲ, ಇವನ್ ಒಳಗಿನ ಹುಳಕ ತೆಗಿತಾಳ ತಂಗಿ.
ಮಗನ.
ನಾನು ಹಾಲು ಮತದಾಗೆ, ನೀನು ಹಾಲು ಮತದವ ಅಣ್ಣ,
ಹೌದು. ಅದಾರವ.
ಇಬ್ಬರು ಹಾಲು ಮತದವರಲ್ಲಿ ಇಲ್ಲಿ ಹಾಡ್ಲಿಕ್ಕೆ ಬಂದಿಪ್ಪ. ಸೂರಮದೇವಿ ಹಾಲು ಮತ ಸಮಾಜದೊಳಗೆ ಬೆಳೆದಾಳಪ್ಪ ಅಂದ್ರ ತಂಗಿ ಆಗಿರ್ತಕ್ಕಂಥ ಸೂರಮದೇವಿ ಏನಾರ ತಪ್ಪು ಮಾಡಿಲ್ಲನ?
ಬೆಳ್ದಾಳ ಅಂದ್ರ ಮಾಡಿಲೇನು?
ಆಕೆ ಸೂರಮದೇವಿ ತಪ್ಪು ಮಾಡತ್ತಿರ ಅವ್ರ ಸಭದಾಗ ಹೇಳು, ಇವತ್ತು ನಿನ್ನ ಬಗ್ಗಿ ಕಾಲು ಹಿಡಿದು ಹೋಗ್ ನನ್ನ ನಮ್ಮದ ತಪ್ಪಾಗ್ಯದನ್ನ ಅಂತನ್ಯ.
ಹೌದವ ಮಾತ.
ನೀ ಆ ರಾಕ್ಷಸ ಜಾತಿಯವ್ರನ್ನ ತಗೊಂಡು ಮಾನವ್ರು ಹೋಲಿಸಿ ಹಂಗಾಯ್ತು ಹಿಂಗಾಯ್ತು, ನೀನು ರಾಕ್ಷಸ ಕುಲದ ಹುಟ್ಟಿದಿ ಕಾಣ್ತದ.
ಹೌದು. ಹಂಗ ಯಾರಿಗುನಪ್ಪ ಮನ್ಯಾಗ ಹತ್ತಿತ್ತು ಚಟ ಅದಾವ ನಮ್ಮ ಅವ್ವಗಳ ಕಡೆ.
ಮತ್ತ ಲತ್ತಿ ತಿನ್ನಿಸ್ಕೊಂಡ ನಾವು.
ತಿಂದು ತಿಂದೆ ಹಂಗ ನಮ್ಮ ಅವ್ವರ ಕಡೆ ಗಿಡ್ಡ ಮೂರ್ ಫೂಟ್ ಉಳ್ದಾನ ಹೊಟ್ಟೆನು.
ಹೌದಿಲ್ಲ?
ಹಾ.
ಇರ್ಲಿ, ನನ್ನ ಮಗಳು ನೋಡ್ರ ಆರು ಫುಟ್ ಹೆಂಗದಾಳ ನೋಡ್ ನನಗೈತೀನಿ,
ನಮ್ಮ ಅಪ್ಪ ನೋಡ್ ಹೊಟ್ಟೆ ಮೂರ್ ಮೂರ್ ಪೋನೆ ಮೂರ್ ಫೂಟ್ ಐತಿ.
ಪೋಣೆ ಮೂರು ಫುಟ್.
ಹೌದು.
ಇರ್ಲಿ, ಮಾತನ್ನ ಒಂದು ಮಾತು ಹೇಳಿ ತಂಗಿಗೆ ಬುದ್ಧಿ ಮಾತು ಹೇಳಿದ ನಿನ್ನ ಯಾರೋ ಸೂರ್ಪಾಣಿಕೆಗೆ.
ಹೌದು. ಹೇಳಿದೆವ ಅಣ್ಣ.
ಸೂರ್ಪಾಣಿಕೆ ರಾಮನ ಮೇಲೆ ಮನಸ್ಸು ಮಾಡಿದ, ಆ ಮನಸ್ಸಿಗೆ ಒಪ್ಪಗೋಲಿಲ್ಲ ರಾಮ. ನಾ ಏಕ ಪತ್ನಿತ್ವದೇನಿ, ನಾ ನಿನ್ನ ಜೋಡಿ ಭೋಗ ಮಾಡೋದಿಲ್ಲ ಅನ್ನುವಂತ ಮಾತನ್ನ ಏನೇನೋ ಮಾತ ಅವ್ರು ಮಾತಾಕತ್ತೆ ಇಬ್ಬರು ಅಲ್ಲಿ ಮುಗಿತ್ ಮಾತಾಯ್ತು.
ಹೌದ. ಆಯ್ತವ.
ಅವಾಕಿನ ತಿರಸ್ಕಾರ ಮಾಡಿ ಕಳಿಸಿದ.
ಕಳಸ್ದ.
ಆವಾಗ ತಂಗಿಗೆ ಮನೆಗೆ ಬಂದ ಕೂಡ ರಾವಣನ ತಂಗಿ ಸೂರ್ಪಣಿಕೆ ರಾಮನ ಮೇಲೆ ಹಂಗ್ಯಾಕ ನೀ ಮನಸ್ಸು ಮಾಡಿದಪ್ಪ, ಎರಡು ತಂಗಿನ ಕಟ್ಟಿ ಹೊಡಿಬೇಕಾಗಿತ್ತು.
ಸುರ್ಬನ್ಗೆ ಹೊಡಿಬೇಕಾಗಿದ್ದು ರೌತು ಪಪ್ಪ.
ತಪ್ಪು ಮಾಡಿರಲ್ಲ ತಂಗಿಕಿ, ಮಾಡ್ಲಿಕ್ಕೆ ಹೋಗಿದ್ಲು, ಮನಸ್ಸು ಜಾರ್ಲಿಕ್ಕತ್ತಿದ್ದು ಯಾರ್ದು? ಸೂರ್ಪಣಿಕಿದು.
ಸುರ್ಬನ್ಕಿದು.
ಮನಸ್ಸು ಜಾರುವಂತ ತಂಗಿನ ಹತೋಟಿಯಲ್ಲಿ ತಗೊಂಡ ಬಾ ತಂಗಿ ತಿಳ್ಕೊಂಡು ಯಾಡ ಹೊಡಿಬೇಕಾಗಿತ್ತು.
ಯಾಕೆ ಗಪ್ಪ ಕೂತಿ?
ಏ ಕುಲಕಂಠ, ನೀ ಏನು ಮಾಡಿದಿ?
ನೀ ಏನ್ ಮಾಡಿ?
ನಮ್ಮ ತಂಗಿಗೆ ಅವ್ರು ಹ್ಯಾಂಗ ಮಾಡ್ಯಾರಪ್ಪ ಅಂದ್ರ ನಾನು ನಾನು ಒಂದು ಘಾತ ಮಾಡ್ಬೇಕಂದಿ ರಾಮನ ಹೆಂಡತಿ ಮೇಲೆ ಮನಸ್ಸು ಮಾಡಿದಿ, ರಾಮನ ಹೆಂಡತಿ ಸೀತಾನ ಒಯ್ದಿ.
ಹೌದಾ? ನೋಡಿದ ಗಂಡಸ ಜಾತಿ.
ಯಾಕ ಮತ್ತೊಬ್ಬನ ಹೆಂಡತಿ ಮೇಲೆ ಮನಸ್ಸು ಮಾಡಕ ನಾಚಿಕ್ ಬರ್ಲಿಲ್ಲ ನಿನಗ?
ನಿಮ್ ಹೋಂತಿನ ಕುಲದವ್ರಿಗೆ.
ಅಲ್ಲ, ಆ ತಂಗಿದ ಮಾತು ಹೇಳದಿ, ತಂಗಿ ಹೊಡೆದ ಬೇಡ ಬುದ್ಧಿ ಮಾತೇಳು.
ಹೇಳೋಣ.
ಇವತ್ತು ತಂಗಿ ಸುಮಿತ್ರ ಹಿಂಗೆ ತಪ್ಪಿದೆ ಬನ್ನಿ, ಹೊಡೆದ್ರು ಕೂಡ ಎರಡು ಹೊಡೆಸ್ಕೊಂಡು ಹೋಗ್ತೀನಿ ನಾನು.
ಹೊಳೆಯಲು ಅನ್ನಂಗಿಲ್ಲ.
ಹೊಳ್ಳೆ ಏನೋ ಮಾತಾಡಪ್ಪ, ನಮ್ಮ ಅಪ್ಪ ನಮ್ಮ ಜಾತಿ ಮಗಳೇ ಅಲ್ಲ ನಾನ.
ಹೌದು.
ಆದ್ರ ನೀ ಹಲಕಟ್ಟಗಿರಿ ಮಾಡಬೇಡ, ನೀ ಹಲಕಟ್ಟಗಿರಿ ಮಾಡಬೇಡ.
ನೀ ಪಚ್ಚಿರು ಕಚ್ಚಾಗ
ನಾ ನೀ ಪಚ್ಚಿರು ಕರೆದ ಮಗನ ಮಾತು ಹೆಂಗ್ ಬರ್ತಾವ ನೋಡು, ಉದುರ್ ಉದುರ್ ಬರ್ತಾವ.
ಕಚ್ಚಾಗ ಮಗನ
ನನ್ನ ಮಾತು ಸ್ವಲ್ಪ ಸೂಕ್ಷ್ಮ ಅಂದ್ರ ಮಗನ ಮಾತು ಇದಕ್ಕಿಂತ ಹೊರಟ ಬರ್ತಾವ.
ಮಗನ ನೀ ಮೂರ್ ಫುಟ್ ಇದ್ರ ನಾಲ್ಕು ಫುಟ್ ನಿನ್ಕ ಒಂದ್ ಫುಟ್ ಮಗ ಹೆಚ್ಚಿಗೆ
ಮತ್ತ ನನ್ನ ಮಾತು ಸ್ವಲ್ಪ ಹೊರಟು ಹೋದಪ್ಪ ಅಂದ್ರೆ ಇವ್ ಎರಡು ಪಾಟು ಹೊರಟು ಮಾತಾಡ್ತೇನೆ ನಾವು ನಿನ್ನ ಮಗ.
ಮಗ.
ಹೌದಿಲ್ಲ? ಅದಕ್ಕ ನೀ ಮೊದಲು ಪಚ್ಚಿರಿಯನ್ನ, ನೀ ಮತ್ತೊಬ್ಬನ ಹೆಂಡತಿ ಮೇಲೆ ಮನಸ್ಸು ಮಾಡೋದು ಬಿಡು.
ಹೌದ್ ಬಿಡಯಪ್ಪ.
ಅದಕ್ಕ ಹೇಳಿನ್ಯಾ, ಏನ ಹೇಳಿನಿ, ಹಿರಂದಿ ಚಾಲ ಮನೆ ಮಂದಿಗೆಲ್ಲ ನೀ ಮನೆ ಮಂದಿಗೆಲ್ಲ ಕಲಿಸಬೇಡ ಅನ್ನ.
ಏನವ ಕಲಿಸ್ಬೇಡ ಪಪ್ಪ, ಇದೆಲ್ಲ ಸರಿ ಅಲ್ಲ ನಿನ್ ದಗದ.
ನನ್ನ ದಗದ ಸರಿಯಲ್ಲ, ಹೌದಿಲ್ಲ?
ಹೌದ್
ಹಾಸಿಗೆಯಾಗಿ ಹೇಸಿಗೆ ಮಾಡುವಂತ ವ್ಯವಹಾರ ನೀ ಮಾತಾಡ್ಲಿಕ್ಕೆ ಹೋಗಬೇಡ.
ಹೌದು,
ಆ ರಾಕ್ಷಸ ಕುಲದವ್ರನ್ನ ಇಲ್ಲಿ ಹೋಲಿಸಬೇಡ.
ಮಾನವ ಕುಲಕ್ಕೆ ಹೋಲಿಸ್ಬೇಡ.
ಮಾನವ ಕುಲ ನೀ ಹಂಗ ಹೋಲಿಸಾವಿದ್ದೀಪ್ಪ ಅಂದ್ರ, ನೀ ಸುರ್ಪನಿಕೆ ಬಗ್ಗೆ ಮಾತು ಹೇಳಾವಿದ್ದೀಪ್ಪ ಅಂದ್ರ, ನೀ ನಿನ್ನ ಹೆಂಡತಿನ ಬಿಟ್ಟು ಮತ್ತೊಬ್ಬಕ್ಕಿ ಹೆಂಡತಿ ಮೇಲೆ ಯಾಕ ಮನಸ್ಸು ಮಾಡಿದಿ?
ಹೌದು ಹೌದು, ಯಾಕೆ ಮನಸ್ಸು ಮಾಡ್ದಿ?
ಮನೆಯೊಳಗದಳ ರಾವಣನ ಹೆಂಡತಿ,
ಬಂಗಾರ ತಗ್ಗಿನ ಮೌದಾಳ.
ಬಂಗಾರ ಅಂತಕ್ಕೆ ಮಗದ ಹೆಂಡತಿದಾಳ. ಆ ಹೆಂಡತಿನ ಬಿಟ್ಟ ರಾಮನ ಹೆಂಡತಿ ಮ್ಯಾಲ ನೀ ಯಾಕ ಮನಸ್ಸು ಮಾಡಿದಿ?
ಹೌದಾ?
ಬಿಡ್ರಿ ಇಂಥವು ಚಟಗಳು. ಮೊದಲು ಸುಧಾರಿಸಿ ಕಲಿತಿದ್ದೆ ಅಂತ ನಮ್ಮ ಅಣ್ಣ ಬಾಳ ಹಿಂಗದಾನಪ್ಪ ಅಂತ ನಮಗೂ ಒಂದು ಅಂಜಿಕಿರ್ತದ.
ನೀವೇ ಮೊದಲು ಪಚ್ಚಿಲ್ಲ, ಇಲ್ಲಿ ಬಂದ್ ನಮಗ್ ಪಚ್ಚಾರ.
ಇರ್ಲಿ, ನಾ ಯಾಕ ನೀ ಪಚ್ಚಿ ಇದ್ದದ್ದು ಹೇಳು ಬೇಕಾರೆ ಬಿಡು, ನಾನು ಮಾತ್ರ ಹೆಂಗಿರ್ಬೇಕಲ್ಲ ಹೆಣ್ಣಿನ ಧರ್ಮದಾಗ ಹ್ಯಾಂಗಿರ್ಬೇಕು, ಹೆಂಗ ನಡಿಬೇಕು, ರೀತಿ ನೀತಿ ಹ್ಯಾಂಗಿರ್ಬೇಕು.
ಆ ಟೈಪ್.
ಅದಕ್ಕೆ ಹೇಳಿನ ರಾತ್ರಿ ಬಾರಾದಾಗ ಬಂದು ತಂಗಿ ಕಡೆ ಬಂದು ನೀ ಪರೀಕ್ಷೆ ಮಾಡ ತಂಗಿನ.
ಹೌದಾ?
ಹೌದಿಲ್ಲ? ಎಂದ ಹೋತಲ ಅಲ್ಲೇ ಹಿಡಿದು ನಿತ್ತ ಕಡಿ ಮಾತ ಗಾತಾಗಿರಬಾರ್ದನ್ನ.
ಹೌದಾ?
ಅದಕ್ಕ ಎಲ್ಲಾ ತಂಗಿಗಳಿಗತಿ ತಂಗಿ ಈಕೆ ಅಲ್ಲನ್ನ ಅನ್ನುವಂತ ಮಾತನ್ನ ನಿನಗ ಹೇಳಿ, ನಮ್ಮ ಅಣ್ಣ ಹ್ಯಾಂಗ ಹೇಳ್ತಾನ ಅಣ್ಣನ ಆಜ್ಞೆದೊಳಗೇನೆ ನಡೀತೀನಿ, ನನಗ ಅಣ್ಣತಮ್ಮರು ಬೇಕು.
ಎಲ್ಲ ತಂಗಳು. ಹೌದು ಹೌದು, ಮತ್ ಪಂಪ್ ಹೊಡೆದ್ರು ನೋಡಿ ಇಲ್ಲೇ ಅಣ್ತಂಬ್ರ ಬೇಕಂತ ಆಸ್ತಿ ಬೇಡುದು.
ಏಯ್
ಮತ್ತ ಮಾಡಿ ರಕ್ಷೆ ಬಂದ್ರ ಮತ್ಲ ಮತ್ತೆ ಹಣ್ಣುಗಳು ರಮಿಸುದು, ಕಾಲು ಬೀಳಿಸ್ಕೊಳ್ಳೋದು, ಹತ್ರ ಕಡೆ ಅರ್ಧ ತೊಲಿ ಬಂಗಾರ, ಎರಡ್ ಎರಡ್ ಸಾವಿರ ರೂಪಾಯಿ ಕುಡುದು, ಅಟ್ಟೆ ನೂರ್ ಇಟ್ರ ಮಾರಿ ಗಂಟು ಹಾಕುದು, ಸಾವಿರ ಇಟ್ರ ಆಗದಿ. ಮತ್ ತಮ್ಮಗ
ಏ ಎಟ್ಟು ಮಾತಾಡ್ತೀವೋ
ಹತ್ತು ಸಲ ಬೆಳಗ್ತಾರ ಆರ್ತಿ. ಮೀ ಮೀ ಸುಡೋಗ ಆರ್ತಿ ಬೆಳಗ್ತಾರ ಇವ್ರು, ರೊಕ್ಕ ಕಮ್ಮಿ ಇಟ್ರ ಅಂದ್ರ.
ನೋಡ ಅಮ್ಮಗ ನೋಡಪ್ಪ, ಏನ ಮನೆ ಮಾತಾಡೋದ ನನಗ ಮಂದ್ಯಾಗ.
ಇಲ್ಲ ಮಗನ ಮಾತು ಕರೆ ಅದಿಲ್ಲ,
ತಮ್ಮ ರಾಖಿ ಎದಕ್ಕೆ ಕಟ್ತೀನವ?
ನಿಮಗ ರೊಕ್ಕ ಹೆಚ್ಚಿಗೆ ಇಡ್ತಾರ್ತ.
ಏಯ್ ಕೊಡಿ, ಎಂತೋ ಎಂತಾರೋ ಕೆಟ್ಟ ಕಾಮುಕ ಜಾತಿಯವರು ಹೆಣ್ಣಿನ ಮೇಲೆ ಮನಸ್ಸು ಮಾಡಬಾರದು.
ಹೌದು,
ಜೋರ ಕಡ್ತ ಮಾಡಿದ್ರಪ್ಪ ಅಂತಂದ್ರ ಅವ್ರನ್ನ ರಕ್ಷಣೆ ಮಾಡ್ಲಾಕ ನಮ್ಮ ಬೆನ್ನೆಲುಬಾಗಿ ಅಣ್ಣತಮ್ಮರು ಇರ್ಲಿ ಅಂತ ತಿಳ್ಕೊಂಡು ರಕ್ಷಾ ಬಂಧನ ಮಾಡಿದಾರ.
ಮಾಡಬಾರ್ದು. ಹೌದು ಹೌದವ್ವ, ಹೌದು ಹೌದು.
ಹೌದಿಲ್ಲ? ಮತ್ತ ರೊಕ್ಕಕ್ಕೆ ಹಸಿ ಕಡ್ತಾರಂದಿ
ಎಲ್ಲ ಒಳ ತೋಡೆ ಮಂದಿ ಬಾಳ ಕೆಟ್ಟ ಐತೆ ನಿಮ್ ಕೂನಿಲ್ಲ.
ನಿನ್ನ ಕಬರಿಗೇಡಿ
ಒಂದೊಂದ್ ತೋಡೆ ಮಂದಿ ಮಾನ್ಯ ಹತ್ತಿ ಸಲಕ್ ನಾನೇ ಆರ್ತಿ ಬೆಳಗ ನೂರು ಇಡ ಮಾರಿ ಗಂಟು ಹಾಕಿಲ್ಲ ನಮ್ ತಂಗಿ.
ಹಿಂಗ
ಒಂದೇ ಸಲ ಬತ್ತ ಆರ್ತಿ ಮಾರಿಗೆ, ಎರಡನೇ ಸಲಕ್ ಆರ್ತಿ ಹೋಗಿ ಕಟ ಮ್ಯಾಗ ಕೂತ್.
ಮೀ ಸುಟ್ಟವ್ರು ಈಗ ಬಂದು.
ಇರ್ಲಿ, ಬಹಳ ಮಾತನಾಡ್ಲಾರ್ದನೆ ಅಣ್ಣನ ಬಳಗದವರು ಪ್ರಶ್ನೆ ಕೇಳ್ಯಾರು.
ಹೌದು. ಹೌದವ. ಏನು ಕೇಳಿದ್ರವ?
ನಿನ್ನ ಪ್ರಶ್ನೆ ಉತ್ತರ ನಿನಗೆ ಅವಾಗನೇ ಹೇಳಿಬಿಟ್ಟಿನಿ ಚಾಲದಾಗ, ಹೊಳ್ಳಿ ಅದನ್ನೇನು ತೆಗೆಯೋ ಅವಶ್ಯಕತೆ ಇಲ್ಲ.
ಹೌದು.
ಜಗತ್ತಿನೊಳಗಿರೋ ಬರ್ತಕ್ಕಂತ ಒಬ್ಬ ಸುಮಿತ್ರ ತಪ್ಪು ಮಾಡ್ಯಾಳತ್ತ.
ಹೌದು.
ಯಾವ ತಪ್ಪು ಮಾಡ್ಯಾಳ ಆ ಸುಮಿತ್ರ ಯಾರ ಅಂತ ಕೇಳ್ತಿ.
ಹೌದು.
ನಾ ಕೇಳು ಪದ್ಧತಿಲಿ ಕೇಳು.
ಹೌದು.
ಅದಕ್ಕಾಗಿ ನೀ ಕೇಳಿರ್ತಕ್ಕಂತ ಪ್ರಶ್ನೆ ಒಂದ್ ಆಧಾರಬದ್ಧವಾಗಿ ಕೇಳಿನಂತೇಳು, ಹಿಂಗೆ ಐತಿ ಅಂತೇಳು, ಹಾಲು ಮತಾರ ಹೇಳು, ಹದಿನೆಂಟರ ರಾಮಾಯಣ ಮಹಾಭಾರತರ ಹೇಳು.
ಎದ್ರಾಗ್ರ ಒಂದ್ರದಾಗಿತ್ತಂದ್ರ ಹುಡ್ಕೊಳಕ್ ಚಂದ ಆಗ್ತದ.
ಚಂದ ಆಗದೆ. ಜಗತ್ತಿನಾಗ ಸುಮಿತ್ರಗಳು ಬಹಳ ಮಂದಿ ಇದೇ ಊರಾಗ ಎಷ್ಟೋ ಜನ ಅದಾರ. ಯಾವ ಸುಮಿತ್ರ ಅಂತೇಳು ಅದಕ್ಕೆ ಹೇಳಿ ನನಗೆ ರೌತುಗಳು ಹಿಂಗ ಮಾಡ್ಯಾರ.
ಹೌದು. ಹಾ.
ಕ ಕಣ್ಣು ಒಂದ್ ಹುಡುಗಿ ಕಣ್ಣಿಟ್ಟು ಬಡಸ್ಕೊಂಡಾರ. ಆ ರೌತು ಯಾರಂದ್ರ ಏನ್ ಹಿಂಗೆಲ್ಲ ಹೇಳೋದಾಗ್ತದ.
ಹಂಗಾಗಿ ಹೇಳೋದಾತತ್ರಿ.
ಅದಕ್ಕ ಆ ಮಾತಿನ ವ್ಯವಹಾರ ಗೋಜಿಕ್ ಹೋಗ್ಬೇಡಣ್ಣ. ಆ ಪ್ರಶ್ನೆ ಕೇಳವಿದ್ರ ಸಿದ್ಧಾಟಿಕೆ ರೂಪದಾಗ ಹಾಲು ಮತದೊಳಗ ಗಚ್ಚಿ ವಿಷಯ ಕೇಳೋ.
ಹೆಸರಿಟ್ಟು ಕೇಳ.
ಎನ್ನ ಬರ್ತಿತ್ತಂದ್ರ ಬರ್ತೈತಿ ಹೇಳ್ತಾನೆ, ಇಲ್ಲ ಅಂದ್ರ ನಂದೇನ ಕೈಯನ್ನು ಬಳಿ ಹೊಡಿದಿಲ್ಲ ನಮ್ಮ ಅನ್ನದಿ, ನೀ ಹೇಳಿ ಹೋಗತ್ ಹೇಳ್ತೀನಿ.
ಹೌದು. ಹೌದು.
ಹೌದಿಲ್ಲ?
ಪ್ರಶ್ನೆ ಬಾರಿ ತೆಗದಿ ಪೈವು.
ಆ ಅದಕ್ಕಾಗಿ ಆ ಅವರು ಹಂಗೆ ನಮ್ಮ ಅಣ್ಣ ಹೇಳತ್ತಾನ, ಅವರು ಹಂಗೆ ಮಾಡ್ಯಾರತ್ತೇಳಿ ನೀವು ಹಂಗೆ ಮಾಡಬೇಡ್ರಿ.
ನೀವೊಂದು ಚೇರ್ಲ ಚಲೋ ಅಂತದ.
ನೀವು ಸುಮಿತ್ರ ಅಂತ ಕೇಳ್ರಿ, ನೀವು ರಾವ್ತಂದ್ ಕೇಳಬೇಡ್ರಿ, ನೀವು ಬ್ಯಾರೆ ಕೇಳ್ರಿ ಅಂತ ಹೇಳಕತ್ತಾರ.
ಹೌದು.
ನೇರವಾಗಿ ಅಣ್ಣನ ಬಳಗದ ಒಂದು ಪ್ರಶ್ನೆ ಏನಪ್ಪ ಹತ್ರ,
ಏನವ ಪ್ರಶ್ನೆ?
ಅನುರೇನ ತೃಣಕಾಷ್ಟದಲ್ಲಿ ಭಗವಂತ ಒಬ್ಬನೇ ದಾನ.
ಅದಾನವ.
ಅವನ ಆಜ್ಞೆ ಇಲ್ಲದ ಯಾವ ಹುಳ ಹುಪ್ಪಡಿ ಕಡ್ಡಿ ಕೂಡ ಕಸ ಕಡ್ಡಿ ಕೂಡ ಅಡಗಾಡ್ದಿಲ್ಲ.
ಅಳಿಯಾಡುದಿಲ್ಲ.
ಅವನೇ ಭಗವಂತ, ಅವನೇ ಪರಮಾತ್ಮ, ಅವನೇ ಶಿವ.
ಶಿವ.
ಹೌದಿಲ್ಲ?
ಹೌದು.
ಆ ಶಿವ ಆಗಿರ್ತಕ್ಕಂಥವ ಒಂದು ಸಂದರ್ಭದಾಗ ತಪಸ್ವರಿ ಕೂತಾನ.
ಕುತ್ತಾನ.
ತಪಸ್ವರಿ ಕೂತಂತ ಸಂದರ್ಭದಾಗ ತಲಿ ಅಳಗ್ಯಾಡಿಸಿದನ. ಹಿಂಗ
ಏನು ಹೆಂಗ ತಲೆ ಅಳಿಗಾಡ್ಸ್ಯಾನ.
ಆ ಹೆಂಗ ತಲಿ ಅಳಗ್ಯಾಡಿಸ್ಯಾನ?
ಹೌದು.
ಹೆಂಗ ತಲಿ ಅಳಗ್ಯಾಡಿಸಿದಂತ ಸಂದರ್ಭದಾಗ ತಲಿ ಅಳಗ್ಯಾಡಿಸಿದಾಗ ಒಂದು ಕೂಸು ಹುಟ್ಟ್ಯದ.
ಹೌದು. ಏನು ತಲೆ ಅಳಿಯಾಡ್ಸಾಗ ಒಂದು ಕೂಸು ಹುಟ್ಟ್ಯದ.
ಪರಮಾತ್ಮ ತಪಸ್ವರಿ ಕೂತಂತ ಸಂದರ್ಭದಾಗ ಹಿಂಗ ತಲಿ ಅಳಗ್ಯಾಡಿಸ್ಯಾನ.
ಹೌದು.
ಆ ತಲಿ ಅಳಗ್ಯಾಡಿಸುವಂತ ಸಂದರ್ಭದಾಗ ಒಂದು ಕೂಸು ಹುಟ್ಟ್ಯದ. ಆ ಕೂಸಿನ ಹೆಸರೇನ? ಕೂಸು ಹುಟ್ಟಿದ ಕೂಡ್ಲೇನೆ ಹಳ್ಳಿ ಕತ್ತಿ ಆ ಕೂಸಿಗೆ ಮಲಿ ಹಾಲು ಕುಡಿಸಿದವ್ರು ಯಾರು?
ಹೌದು. ಹೌದು. ಪ್ರಶ್ನೆ ಹಂಗೈತ್ ನೋಡು, ಬರೀ ತಲೆ ಅಳಿಯಾಡ್ಸ್ರ ಮಕ್ಳು ಹುಟ್ಟೆ ಹುಟ್ಲತ್ತಾವತ್.
ಹೌದು,
ಈಗಿನವ್ರೆಲ್ಲ ದವಾಖಾನಿ ದೇವ್ರ ದಿಂಡ್ರ ಆದ್ರೆ ಏನು ಮಕ್ಳೇ ಅವಲ್ಗೆವು.
ಹೆಂಗಂದಿ?
ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿ ದವಾಖಾನಿ ಯಾಕೆ ಸೈಲತ್ತಾವ, ಹೆಂಡತಿಗೆ ಬೇಕಾ ತಿರ್ಸ್ತಾ ತಂದ ಏನು ಕೆಲಸ ಕೊಡೋಲ್ಗೆ ಈಗ.
ಹ ಅವ್ರ ತಲೆ ಅಳಗಾಡಿಸಿದ ಮಕ್ಕಳ ಯಾವಂದಿ
ಹಾ, ಬರೀ ತಲೆ ಅಳಿಯಾಡ್ಸ್ರ ಮಕ್ಕಳು
ಇರ್ಲಿ. ಆಗಿನವ್ರು ಮಾಡ್ತಕ್ಕಂಥ ಪ್ರಪಂಚ ಬ್ಯಾರೆ ಅದ, ನಿನ್ನ ಕೌದ್ಯಾನ ಪ್ರಪಂಚ ಬ್ಯಾರೆ ಅದ ತಮ್ಮ.
ಬ್ಯಾರೆ ಅದವ. ನಮ್ಮ ಏನ್ ನೋಡ್ತೀರಿ, ವಡಾಪಾವ್ ತಿರ್ಸ್ತೇವೆ, ಗೋಬಿ ಮಂಚೂರಿ ತಿರ್ಸ್ತೇವೆ, ಕೆಲಸ ಕೊಡೋಲ್ಗೆ ನಾ ಎರಡೆರಡು ವರ್ಷ ಗಟ್ಲೆ ಅದು
ನಿನ್ನ ಹ್ಯಾಂಗ ತಡಿ ಅಂದ್ರೆ ಅಡಿವಲ್ಲಂದಿ.
ಏನು ಹಡಿಯಲಿ ಚೆಕ್ ಮಾಡಿ ಸಾಕಾಯ್ತದ ರಿಪೋರ್ಟ್ ತೆಗಿ ಸಿಟ್ಟುದಾಗೆ ಮನೆ ರಿಪೋರ್ಟ್.
ಏ ಏ ಕೋಡಿ ಒಂದು ಮಾತು ಹೇಳ್ತೇನೆ.
ಹೌದವ.
ಸಿದ್ಧರು, ಶರಣರು, ಸತ್ಪುರುಷರು, ಸಾಧು ಸಂತರು ಇವರೂ ಪ್ರಪಂಚ ಮಾಡ್ಯಾರ. ಕರಿತಲಿ ಮಾನವರು ಮಾಡ್ಲಿಕ್ಕತ್ಯಾರ.
ಮಾಡ್ಲಕತ್ತಾರವ.
ಈ ಸಾಧು ಸಂತರು ಮಾಡ್ತಕ್ಕಂತ ಪ್ರಪಂಚ ಹ್ಯಾಂಗೈತಿಪ್ಪ ಅಂದ್ರ ಒಂದು ಆಕಳ ನೀರು ಕುಡ್ದಂಗೈತಿ. ಆಕಳ ನನ್ನ ಕೆರೆ ನೀರಿಗೆ ಬಿಟ್ಟಿಪ್ಪ ಅಂದ್ರ ಸೊಂಡಿಲೆ ನೀರು ಕುಡ್ದು ಹಿಂದ ಕುಂಡಿಲೆ ಸರಿತದ ಆಕಳ.
ಆಕಳ. ಹೌದು,
ಕಾಲಿಗೆ ಕೆಸರು ಹಚ್ಕೊಲಾರದೆ ಸಮ ಯಾಕಪ್ಪ ಅಂದ್ರ ಪ್ರಪಂಚ ಮಾಡ್ತದ ಇವ್ರು ಸಾಧು ಸಂತರು.
ಮಾಡ್ತದೇವ ಸಂತರು.
ಆದ್ರ ನಾವೆಲ್ಲ ಕರಿತಲಿ ಮಾನವರು ಮಾಡ್ತಕ್ಕಂಥ ಪ್ರಪಂಚ ಇದು ಎಮ್ಮೆ ನೀರು ಕುಡ್ದಂಗ ಇದ.
ಹೆಂಗವ ಆಕಳು ಬಾಯಿಲೆ ನೀರ್ ಕುಡ್ದದ, ಎಮ್ಮಿನೂ ಬಾಯಿಲೆ ನೀರ್ ಕುಡ್ದ, ಇದ್ರಾಗ ಏನ್ ಫರಕ್ ಐತ್ರಿ?
ಎಂ ಇದ್ರಾಗ ಏನು ಫರಕ್ ಅದಂದಿ?
ಹೌದು,
ಎಮ್ಮೆ ನೀರು ಕುಡಿಯುವಂತ ಸಂದರ್ಭದಾಗ ಏನ್ ಮಾಡ್ತದ?
ಏನ್ ಮಾಡ್ತದೇವ?
ಹೊಂಡದಾಗ ಹೋಗಿ ಉಚ್ಚಿ ಹೊಯ್ದ ನೀರೆಲ್ಲ ಕಲಕ ಮಾಡಿ ಹೆಂಡಿ ಹಾಕಿ ಹೊಳ್ಳಿ ಬರೋ ಸಂದರ್ಭದಾಗ ನೀರು ಕುಡಿದು ಬರ್ತದ, ಎಲ್ಲಾ ನೀರೆಲ್ಲ ಕಲಕ ಮಾಡಿ ಬಿಡ್ತದ ಇದು
ಹೆಂಡಿ ಹಾಕಿ ಎಮ್ಮಿ.
ಎಮ್ಮಿದು.
ಹೌದು,
ಇದು ಕೌದ್ಯಾಗ ಮಾಡ್ತಕ್ಕಂಥ ಪ್ರಪಂಚ, ನೀನು ಏಳೆಂಟು ಕೌದ್ಯಾಗ ಮಾಡ್ತಕ್ಕಂಥ ಪ್ರಪಂಚ ಅದ.
ಇದು ನಾವು ಮಾಡ್ತಕ್ಕಂಥದ್ದು.
ಅದಕ್ಕ ಕರೀತಾರೆ ಮಾನವರಿಗೆ ಮತ್ತು ಸಾಧು ಸಂತರು ಸತ್ಪುರುಷರು ಸಿದ್ಧರು ಇವರಿಗೆ ನಮಗ ಅವರು ಪ್ರಪಂಚ ಮಾಡ್ಯಾರ, ಮಕ್ಕಳ ಹಾಡದಾರ. ಅಮೋಘ ಸಿದ್ಧ ಅರಕೆರೆ ಗುಡ್ಡದ ಮೇಲೆ ಇರ್ತಿದ್ದ, ಪದ್ಮಾವತಿ ರಥದ ಮನೆಯೊಳಗಿರ್ತಿರ್ ಕರೆ.
ಹೌದು
ಒಂದು ದಿನ ಗಂಡನ ಬೆಟ್ಟಿ ಹೆಂಡತಿಗಾಗಿಲ್ಲ, ಹೆಂಡತಿ ಬೆಟ್ಟಿ ಗಂಡನಿಗಾಗಿಲ್ಲ ಕರೆ. ಆಗ್ಲಾರ್ದು ಕಾರಿಕ ಭಂಡಾರದಿಂದ ಮಕ್ಕಳು ಹಾಡದಾರ ಅವ್ರು, ಕಾರಿಕ ಭಂಡಾರದಿಂದ.
ಹೌದು ಹೌದು
ಮಾಳಿಂಗರಾಯ ಮಂದಿ ಕೂಡ ನಾಲ್ಕು ಮಂದಿ ಮಕ್ಕಳಾದ ಮಾಳಿಂಗರಾಯಗ ಗುರು ಕೊಟ್ಟಿರ್ತಕ್ಕಂಥ ಹೂವನ್ನ ಹೆಂಡತಿಗೆ ಹೋದ ಕೊಟ್ಟಂತ ಸಂದರ್ಭದಾಗ ಆ ಹೂವನ್ನ ಸೇವನೆ ಮಾಡೋದ್ರಿಂದ ನಮ್ಮ ಮಕ್ಕಳಾಗ್ಯಾವ, ಹೂವಿನ ಸೇವನೆದಿಂದ ಮಕ್ಕಳಾಗ್ಯಾವ.
ಹೌದವ. ಹೌದು ನೋಡ್ರಿ,
ಹೌದಿಲ್ಲ? ಗೊಬ್ಬರ ಡಿಕ್ಕಿ ಒಳಗ ಗೋರಖನಾಥ್ ಹುಟ್ಟಿದ, ತಿಪ್ಪ್ಯಾ ತಿಪ್ಪ್ಯಾಗ ಗೋರಖನಾಥ್ ಹುಟ್ಟಿದ.
ಹುಟ್ಟಿದವ ತಿಪ್ಪ್ಯಾಗ.
ಲಿಂಗದೊಳಗ ಯಾರು ರೇವಣಸಿದ್ದ ಹುಟ್ಟಿದ.
ಹೌದು,
ಶಿವನ ಜಡಿಯೊಳಗ ವೀರಭದ್ರ ಹುಟ್ಟಿದ, ಅದೇ ಜಡಿಯೊಳಗ ಕಾಳಿಕಾ ಮಾತೆ ಹುಟ್ಟಿಳು.
ಹುಟ್ಟಿದವ.
ಹೌದಿಲ್ಲ? ಭೂಮಿ ತಾಯಿಯೊಳಗ ಭೂಮಿಯೊಳಗ ನೇಗಲ ಹುಡಿದ ಜನಕ ರಾಜ.
ಹುಟ್ಟಿದ ಹುಡಿದವ.
ನೇಗಲ ಹುಡಿದಂತ ಸಂದರ್ಭದಾಗ ನೇಗಲ ಕತ್ತಿ ಕೂಸು ಹೆಣ್ಣು ಕೂಸು ಸಿಕ್ತಿ ಸೀತಾಮಾತೆ ಹುಟ್ಟಿಳು.
ಹೌದು,
ಹೌದಿಲ್ಲ?
ಕಂಬದಾಗ ನರಸಿಂಹ.
ಆ ಕಂಬದಾಗ ನರಸಿಂಹ ಅವತಾರ ಬಂದದ.
ಹೌದು
ಹುಟ್ಟಿದ್ದೆ ಬೇರೆ, ಅವತಾರನೇ ಬೇರೆ.
ಹೌದು
ಹೌದಿಲ್ಲ? ಅದಕ್ಕ ಹಿಂಗ ಬರ್ತದ.
ಹೌದು
ಅದಕ್ಕ ಬಾಳೇನು ಮಾತನಾಡ್ಲಾರ್ದನೆ ಅದಕ್ಕ ತಲಿ ಅಳೆಗಾಡಿಸಿದಂತ ಸಂದರ್ಭ, ಶಿವ ತಲಿ ಅಳೆಗಾಡಿಸಿದಂತ ಸಂದರ್ಭದಾಗ ಒಂದು ಕೂಸು ಹುಟ್ಟದ. ಕೂಸು ಹುಟ್ಟಿದ ಕೂಡಲೇ ಅಳ್ಳಿಕತ್ತಿ ಆ ಅಳುವಂತ ಕೂಸಿಗೆ ಹಾಲು ಕುಡಿಸಿದಾರ.
ಹೌದು.
ಹಾಲು ಕುಡಿಸಿದಂತ ತಾಯಿ ಯಾರ?
ಕುಡಿಸ
ಆ ಕೂಸೇನು ಹುಟ್ಟ್ಯದಲ್ಲ, ಆ ಕೂಸಿನ ಹೆಸರೇನ?
ಹೆಸರೇನು?
ಹಿಂಗ ಪ್ರಶ್ನೆ ಕೇಳಣ್ಣ ಅನ್ನುವಂತ ಮಾತನ್ನ ನಿನಗ ವಿನಂತಿ ಪೂರ್ವಕವಾಗಿ ಕೇಳ್ಕೊಂಡು ಬಾಳ ಮಾತನಾಡ್ಲಾರ್ದನೆ ನಾಲ್ಕೇ ನುಡಿ ಚಾಲ ಪಟ್ಟಿ ಅಂಗಡಿ ಪಾರನು ಹ್ಯಾಡಿ
ಹೌದು, ಕೇಳ್ಕೊಂಡು. ಹೌದು, ಹಾ, ಪಟ್ಟೆ ಅಂಗಡಿ ಪಾರ್ನು ಬಿಡ್ರಿ ಹೊರಗಿನ
ಆ ಆಕೆದ ಹಾಡಿ
ಮಂಗಳಾರತಿ ಮಾಡೋಣನ್ರಿ.
ಏಯ್ ಪಾಳೆ ಅವ್ರಿಗೆ ಕೊಡುನು.
ಹೌದು.